ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. ಬೆಂಗಳೂರಿನಲ್ಲಿ ರಣಮಳೆಯ ರೌದ್ರ ನರ್ತನ, ವರುಣಾರ್ಭಟಕ್ಕೆ ಅಕ್ಷರಶಃ ನಲುಗಿದ ಸಿಟಿ ಪೀಪಲ್. ಬ್ರಾಂಡ್ ಬಿಡಿ, ನಮ್ಮ ಸ್ಥಿತಿ ನೋಡಿ ಸ್ವಾಮಿ ಅಂತಿರೋ ಜನ. ಬೆಂಗಳೂರು ಜನರನ್ನ ಬೆಂಬಿಡದೆ ಕಾಡ್ತಿದೆ ವರುಣ. ಕಂಡ ಕಂಡಲ್ಲಿ ಬುಡ ಸಮೇತ ಬೀಳ್ತಿರೋ ಮರ. ಜೀವ ಬಲಿಗೆ ಬಾಯಿ ತೆರೆದು ಕಾಯ್ತಿರೋ ಗುಂಡಿಗಳು ವರುಣನ ಸೃಷ್ಟಿಸ್ತಿದೆ. ವರುಣನ ಅಟ್ಟಹಾಸಕ್ಕೆ ಅಕ್ಷರಶಃ ನಲುಗಿದ ಸಾಯಿ ಬಡಾವಣೆ. ಲೇಔಟ್ನಲ್ಲಿ ಕಂಡ ಕಂಡಲ್ಲೆಲ್ಲ ಕೊಳಚೆ ವಾಟರ್, ಕುಡಿಯೋಕು ನೀರಿಲ್ಲದೆ ಒದ್ದಾಡ್ತಿರೋ ಲೇಔಟ್ ಜನ. ಮಳೆರಾಯನ ಕೋಪಾಗ್ನಿಗೆ ನಲುಗಿದ ಬೆಂದಕಾಳೂರು. ಕೆಂಗೇರಿಯಲ್ಲಿ ಮುಳುಗಿ ಹೋದ ಆಶ್ರಮ, ಮಕ್ಕಳ ಕಣ್ಣೀರು. ಮನೆಗಳಿಗೆ ನೀರು ನುಗ್ಗಿ ಬಡವರು ಬೀದಿ ಪಾಲು. ಅತ್ತ ಕಾಂಗ್ರೆಸ್ ಸಾಧನಾ ಸಮಾವೇಶ, ಇತ್ತ ಮಳೆ ಹಾನಿ ಕುರಿತು ಬಿಜೆಪಿಯಿಂದ ಸಿಟಿ ಸುತ್ತಾಟ. ಬೆಂಗಳೂರು ಜನರ ಶೋಷಣೀಯ ಸ್ಥಿತಿಯಲ್ಲೂ ನಡೆದಿದೆ ಪಾಲಿಟಿಕ್ಸ್. ಬೆಂಗಳೂರಿನಲ್ಲಿ ಅಕ್ಷರಶಃ ವರುಣ ತನ್ನ ರುದ್ರ ನರ್ತನ ಮುಂದುವರಿಸಿದ್ದಾನೆ. ಸಿಲಿಕಾನ್ ಸಿಟಿ ಮಂದಿ ಕನಸಿನಲ್ಲೂ ಮಣೆ ಕಂಡ್ರೆ ಬೆಚ್ಚಿ ಬೀಳುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಎಷ್ಟೋ ಜನರ ಬದುಕು ಬೀದಿಗೆ ಬಂದಿದೆ. ಊಟ ತಿಂಡಿ ಸಿಗದೆ ಪಡಬಾರ್ದಂಥ ಪಾಡು ಬೀಳ್ತಿದ್ದಾರೆ. ಹರ್ಷೋದ್ವಾರವನ್ನ ಸಂಕೇತವಾಗಿರುವಂತಹ ವರುಣ ಸೃಷ್ಟಿಸ್ತಿರೋ ಶೋಷಣೀಯ ಸ್ಥಿತಿಯ ಒಂದು ಝಲಕ್ ನಿಮ್ಮ ಮುಂದೆ.
ಕೆರೆಯಂತಾದ ರಸ್ತೆಗಳು, ಸವಾರರ ಪರದಾಟ, ಧರೆಗುರುಳಿದ ಮರ, ಕಾರು ಬೈಕ್ ಜಖಂ.
ಹೌದು, ಭಾರೀ ಬಿಸಿಲಿಗೆ ಮಳೆರಾಯ ಕರುಣೆ ತೋರಿದ್ದಾನೆ ಎನ್ನುವಷ್ಟರಲ್ಲೇ ಇದ್ದಕ್ಕಿದ್ದಂತೆ ಆರ್ಭಟ ಮುಂದುವರೆಸಿದ್ದಾನೆ. ಮಳೆಯ ಅವಾಂತರಕ್ಕೆ ಇಡೀ ಬೆಂಗಳೂರು ತತ್ತರಗೊಂಡಿದೆ. ಕಳೆದ 3-4 ದಿನಗಳಿಂದ ಬೆಂಗಳೂರಿನಲ್ಲಿ ವಿಪರೀತ ಮಳೆಯಾಗಿದ್ದು ಸಿಲಿಕಾನ್ ಸಿಟಿ ಮಂದಿಗೆ ನಡುಕ ಹುಟ್ಟಿಸಿದೆ. ಕಳೆದ 2 ದಿನಗಳಿಂದ ಬೆಂಗಳೂರು ಅಕ್ಷರಶಃ ಸಮುದ್ರವಾಗಿ ಹೋಗಿದ್ರೆ ಮೊನ್ನೆ ಸುರಿದ ಮಳೆ ಎಫೆಕ್ಟ್ನಿಂದಾಗಿ ಇಂದು ಕೂಡ ಜನ ಸುಧಾರಿಸಿಕೊಂಡಿಲ್ಲ. ಎಸ್, ಕೆಲಸ ಮುಗಿಸಿ ಜನ ಮನೆಗೆ ತೆರಳುವ ಹೊತ್ತಿನಲ್ಲಿ ಎಂಟ್ರಿ ಕೊಟ್ಟಿದ್ದ ಮಳೆರಾಯ ಜನಜೀವನ ಅಸ್ತವ್ಯಸ್ತಗೊಳಿಸಿದೆ. ಮಳೆರಾಯನ ಆರ್ಭಟಕ್ಕೆ ಸಿಲಿಕಾನ್ ಸಿಟಿಯ ಜನ ಪರದಾಟ ನಡೆಸಿದ್ರೆ 3 ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುವ ಮಳೆಗೆ ಬೆಂಗಳೂರಿನ ಬಣ್ಣ ಬದಲಾಗಿದೆ. ಬೆಂಗಳೂರಿನ ರಸ್ತೆಗಳು ನದಿಯಂತಾಗಿದ್ದು ವಾಹನ ಸವಾರರು ಪರದಾಟ ನಡೆಸುವ ಸ್ಥಿತಿ ನಿರ್ಮಾಣವಾಗಿತ್ತು. ಮಳೆಗೆ ರಸ್ತೆ, ಅಂಡರ್ ಪಾಸ್ ಸಂಪೂರ್ಣ ಜಲಾವೃತವಾಗಿತ್ತು. ವಾಹನ ಸವಾರರು ಪರದಾಟ ನಡೆಸುವ ಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಮಳೆರಾಯನ ಆರ್ಭಟದಿಂದಾಗಿ ವಾಹನ ಸವಾರರು ಬ್ರ್ಯಾಂಡ್ ಬೆಂಗಳೂರಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ನಗರದ ಪ್ರಮುಖ ರಸ್ತೆ ಸಂಪೂರ್ಣ ಜಲಾವೃತಗೊಂಡಿದೆ. ಅದರಲ್ಲೂ ಬೆಂಗಳೂರಿನ ಪ್ರಮುಖ ರಸ್ತೆಗಳಾದ ಸರ್ಜಾಪುರ, ವಿಲ್ಸನ್ ಗಾರ್ಡನ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ ರೈಲ್ವೆ ರೋಡ್ ಸಂಪೂರ್ಣ ಜಲಾವೃತಗೊಂಡಿತ್ತು. ಇದರಿಂದಾಗಿ ವಾಹನ ಸಂಚಾರ ನಿಧಾನಗತಿಯಲ್ಲಿ ಸಾಗಿದೆ. ಅಲ್ಲದೆ ಸಾಯಿ ಲೇಔಟ್ ಸಂಪೂರ್ಣ ಜಲಾವೃತಗೊಂಡಿದ್ದು ನಿವಾಸಿಗಳು ಹೊರಗಡೆ ಬರಲು ಪರದಾಡುವಂತಾಗಿದೆ. ಕುಮಾರಸ್ವಾಮಿ ಲೇಔಟ್ನಲ್ಲಿ ಮಳೆಗೆ ಆಟೋ ಗುಂಡಿಗೆ ಬಿದ್ದು ಸಿಲುಕಿಕೊಂಡಿದ್ದು ಆಟೋ ಸವಾರ ಪರದಾಟ ನಡೆಸಿದ್ರು. ಒಟ್ನಲ್ಲಿ ಸಿಲಿಕಾನ್ ಸಿಟಿ ಜನರಿಗೆ ಒಂದೆಡೆ ಮಳೆ ಬಂದು ತಂಪೆರೆದಿದ್ರೆ ಇನ್ನೊಂದೆಡೆ ನಾನಾ ಅವಾಂತರಗಳನ್ನೇ ಸೃಷ್ಟಿಸಿ ಜನರನ್ನ ಕಂಗಾಲು ಮಾಡಿದ್ದಾನೆ. ಇದೇ ರೀತಿ ಮಳೆಯಾದ್ರೆ ಮುಂದಿನ ಗತಿ ಏನು ಅಂತ ತಲೆ ಮೇಲೆ ಕೈ ಹೊತ್ತು ಕೂರುವಂತಾಗಿದೆ. Charan Moodabidri, Metro Bureau, Guarantee News, Bengaluru.
ಬೆಂಗಳೂರಿನಲ್ಲಿ ಮಳೆಗೆ ಅತಿ ಹೆಚ್ಚು ನೊಂದ ಏರಿಯಾ ಅಂದರೆ ಅದು ಸಾಯಿ ಲೇಔಟ್. ಇಲ್ಲಿನ ಜನರ ಶೋಚನೀಯ ಬದುಕು ನೋಡಿದ್ರೆ ಎಂಥವರಿಗೂ ಕಣ್ತುಂಬಿ ಬರುತ್ತೆ. ಕುಡಿಯೋ ನೀರಿಗೆ ಚರಂಡಿ ನೀರು ಮಿಕ್ಸ್ ಆಗಿದೆ. ಮಹಿಳೆ ಮಕ್ಕಳು ಮನೆಯಿಂದ ಹೊರ ಹೋಗಕ್ಕೂ ಆಗಲ್ಲ, ತಮ್ಮದೇ ಮನೆಯಲ್ಲಿ ಕೂರೋಕೇನು ಮಲಗೋಕ್ಕೂ ಆಗಲ್ಲ, ತಿನ್ನೋಕೆ ಆಹಾರ ಇಲ್ಲ, ಕರೆಂಟ್ ಇಲ್ಲ, ವಿಷ ಜಂತುಗಳ ಭಯ ಕೂಡ ಇದೆ. ಅಬ್ಬಬ್ಬಾ, ಒಂದ ಎರಡ ಹೇಳ್ತಾ ಹೋದ್ರೆ ಲಿಸ್ಟ್ ದೊಡ್ಡದಾಗ್ತದೆ.
ಈಚೆ ಬರೋಕ್ಕಾಗ್ತಾ ಇಲ್ಲ. ಔಷಧಿ ಮಾತ್ರೆ, ನಮ್ಮ ಯಜಮಾನ್ರು ಶುಗರ್, BP ಎಲ್ಲ ಇದೆ, ನಮಗೂ BP ಇದೆ.
ಸಾಕಪ್ಪ ಸಾಕು, ಸಾಯಿ ಲೇಔಟ್ನ ಬದುಕು. ರಣಮಳೆಗೆ ಲೇಔಟ್ ಜನರ ಬದುಕು ದುಸ್ತರ. ಇದು ಬೆಂಗಳೂರಿನ ಕೆಆರ್ಪುರಂ ಕ್ಷೇತ್ರದಲ್ಲಿರುವ ಸಾಯಿ ಲೇಔಟ್. ಕಳೆದ 2 ದಿನಗಳಿಂದ ಸುರಿದ ಧಾರಾಕಾರ ಮಳೆಗೆ ಇಡೀ ಲೇಔಟ್ ಅಕ್ಷರಶಃ ಕೆರೆಯಂತಾಗಿದೆ. ನೆಲಮಹಡಿಯ ಮನೆಗಳೆಲ್ಲ ನೀರಿನಿಂದ ಜಲಾವೃತಗೊಂಡಿದೆ. ಕಣ್ಹಾಯಿಸಿದಷ್ಟೂ ದೂರ ನೀರು ನೀರು. ಜನ ಓಡಾಡೋಕ್ಕಾಗ್ತಿಲ್ಲ, ಊಟ ತಿಂಡಿ ತಿನ್ನೋಕಾಗ್ತಿಲ್ಲ, ಮಕ್ಕಳಿಗೆ ಕುಡಿಯೋಕೆ ಹಾಲು ಸಿಗ್ತಿಲ್ಲ. ಕೆಲವು ನಿವಾಸಿಗಳನ್ನ ಬೋಟ್ ಮೂಲಕ ಬೇರೆಡೆಗೆ ಸ್ಥಳಾಂತರ ಮಾಡಲಾಗ್ತಿದೆ. ಇನ್ನು ಸಾವಿರಾರು ಜನ ಮನೆ ಬಿಟ್ಟು ಆಚೆನೆ ಬರೋಕಾಗ್ತಿಲ್ಲ. ಕರೆಂಟ್ ಇಲ್ಲ, ಕುಡಿಯುವ ನೀರಿಲ್ಲ, ಔಷಧಿ ಸೇರಿದಂತೆ ಆಹಾರ ಪದಾರ್ಥಗಳಿಗೂ ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನೀರು ಬಂದಿದ್ದು ನಿನ್ನೆ ಸೋಮವಾರ ಬೆಳಗ್ಗೆ 4 ಗಂಟೆಗೆ ನೀರು ಸ್ಟಾರ್ಟ್ ಆಗಿದ್ದು. ಆವಾಗಿಂದ ಇದುವರೆಗೂ ನೀರು ಜಾಸ್ತಿನೇ ಬರ್ತಾ ಇದೆ. ಪ್ರತಿ ವರ್ಷ 3 ಅಡಿ ಆಗಿದ್ರು ಇರೋದು ನೀರು, ಈ ಸಲ 5.5 ಫೀಟ್ ನೀರು ಬಂದಿದೆ. ಮತ್ತು ನಾವು ಮನೆಯಲ್ಲಿ ಜಲದಿಗ್ಬಂಧನ ಥರ ಒಳಗಡೆನೇ ಇದ್ಬಿಟ್ಟಿದ್ದೀವಿ, ಈಚೆ ಬರೋಕ್ಕಾಗ್ತಾ ಇಲ್ಲ. ಔಷಧಿ ಮಾತ್ರೆ, ನಮ್ಮ ಯಜಮಾನ್ರು ಶುಗರ್ BP ಎಲ್ಲ ಇದೆ, ನಮಗೂ BP ಇದೆ. ಊಟ ತಿಂಡಿ ಅವರು BBMP ಅವರು ಒಂದೊಂದು ಟೈಮ್ ಬಂದು ಕೊಡ್ತಾ ಇದ್ದಾರೆ, ನೀರು ಕೊಡ್ತಾ ಇದ್ದಾರೆ. ಆದ್ರೂ ಡೈಲಿ ಯೂಸ್ ಮಾಡೋ ನೀರು ಇಲ್ಲ, ಕರೆಂಟ್ ಇಲ್ಲ. 2 ಡೇಸಿಂದ ತುಂಬ ಕೆಟ್ಟ ಪರಿಸ್ಥಿತಿನಲ್ಲಿದ್ದೀವಿ ಸರ್. ಪ್ರತಿ ವರ್ಷವೂ ಇದೇನೆ.
ಬಡಾವಣೆಯಲ್ಲಿನ ಮನೆಗಳಿಗೆ ನುಗ್ಗಿರುವ ನೀರನ್ನ ಹೊರಗಡೆ ಹಾಕೋಕೆ ಬಿಬಿಎಂಪಿ ಸಿಬ್ಬಂದಿ ನಿನ್ನೆಯಿಂದಲೂ ಹರಸಾಹಸ ಪಡ್ತಿದ್ದಾರೆ. ಸಂಪುಗಳಲ್ಲಿನ ನೀರಿನ ಜೊತೆ ಒಳಚರಂಡಿ ನೀರು ಕೂಡ ಮಿಕ್ಸ್ ಆಗಿದೆ. ಪರಿಣಾಮ ಸ್ಥಳೀಯರು ಕುಡಿಯುವ ನೀರಿಗೂ ಕೂಡ ಪರದಾಡುವಂತಾಗಿದೆ. ಹೀಗಾಗಿ ಸಾಯಿ ಲೇಔಟ್ ಬಡಾವಣೆಯ ನಿವಾಸಿಗಳಿಗೆ ಬಿಬಿಎಂಪಿ ಅಧಿಕಾರಿಗಳು ಮನೆ ಮನೆಗೂ ಬಾಟಲ್ ಮೂಲಕ 1-2 ಲೀಟರ್ ನೀರು ಹಾಗೂ ಆಹಾರ ಪದಾರ್ಥಗಳನ್ನ ವಿತರಣೆ ಮಾಡ್ತಿರುವುದು ಆನೆ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಎನ್ನುವಂತಾಗಿದೆ.
2 ದಿನ ಆಯ್ತು ಸರ್, ಇದು ಬಂದು ನೀರು ಬಂದು ಮಳೆ ಬಂದು ಸರ್. ಈ ಕಡೆ ಹೋಗಕ್ಕೆ ನೀರು ಜಾಗ ಇಲ್ಲ, ಈ ಕಡೆ ನೀರು ಹೋಗಕ್ಕೆ ಜಾಗ ಇಲ್ಲ. ಎಲ್ಲ ಮನೆಯಲ್ಲಿ ಬಂದು ಎಲ್ಲ ಬಂದು ವಯಸ್ಸವ್ರು ಅವ್ರೆ, ಅವ್ರು ಮಾತ್ರೆ ಇಲ್ಲ ನೋಡಿ. ಇವಾಗ ಮಾತ್ರೆ ಹೋಗಿ ತಗೊಂಡು ಮಾತ್ರೆ ತಗೊಂಡು ಬರ್ತಾ ಇದೀವಿ. ಇರೋ ಮನೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾವ್ರೆ. ನಮ್ಮದು ಸ್ವಂತ ಮನೆ, ಸ್ವಂತ ಮನೆ ಬಿಟ್ಟು ಎಲ್ಲಿ ಹೋಗೋಕ್ಕಾಗಲ್ಲ. ಅಲ್ಲಿ ಕುಡಿಯೋ ನೀರಿಗೆ ಬಂದು ಇವಾಗ ಅವ್ರು ಬಂದು ಕೊಡ್ತಾವ್ರಲ್ಲ ಬಾಟ್ಲಿ ನೀರು, ಅದೇ ಕುಡಿಯೋ ನೀರು.
ಕುಡಿಯೋ ನೀರಿಗೆ ಏನಾಗಿದೆ?
ಕುಡಿಯೋ ನೀರಿಲ್ಲ, ಇದಕ್ಕೆ ಸ್ನಾನಕ್ಕೆ ಇದು ಏನಿಲ್ಲ, ಅದ್ರಾಗೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲಿ ಉಜ್ಕೊಂಡು ಬರ್ತಾ ಇದ್ದೀವಿ.
ಸಾಯಿ ಬಡಾವಣೆಗೆ ನುಗ್ಗಿದಂತಹ ನೀರನ್ನ ಹೊರಗಡೆ ಹಾಕೋಕೆ ಬಿಬಿಎಂಪಿ ಸಿಬ್ಬಂದಿ ಹರಸಾಹಸ ಪಡ್ತಿದ್ರೆ ನೀರಿನ ಪ್ರವಾಹ ಕಡಿಮೆ ಆಗ್ತಿದ್ದಂತೆ ಹಾವು ಕೀಟಗಳ ಹಾವಳಿ ಮತ್ತೊಂದೆಡೆ ಬೆಚ್ಚಿ ಬೀಳಿಸ್ತಾ ಇದೆ. ಇನ್ನು ನೀರು ಖಾಲಿಯಾಗಿರುವ ಮನೆಗಳಿಗೆ ಸಿವಿಲ್ ಡಿಫೆನ್ಸ್ ತಂಡದ ಸಿಬ್ಬಂದಿ ರೌಂಡ್ಸ್ ಹೊಡೆಯುವ ಮೂಲಕ ರಕ್ಷಣಾ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಮತ್ತೊಂದೆಡೆ ನಿವಾಸಿಗಳಿಗೆ ನಾನಾ ಬಗೆಯ ಆರೋಗ್ಯ ಸಮಸ್ಯೆಗಳು ಕಾಡ್ತಿದೆ.
ಅದೇ ಈಗ ಮಳೆ ಬಂದಿರೋ ಕಾರಣ ಜನಗಳಿಗೆ ಕೆಮ್ಮು, ನೆಗಡಿ, ಜ್ವರ ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣ್ತಾ ಇದ್ದಾವೆ. ಕೆಲವರಿಗೆ ನಿಶಕ್ತಿ ಅಂತ ಕಾಣಿಸ್ತಾ ಇದೆ. ಅಂಥವ್ರಿಗೆ ಇಲ್ಲೇ ಬಂದು ಕೆಲವರೆಲ್ಲ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ. ಬರಲಾರ್ದವ್ರಿಗೆ ಮನೆಗೆ ಕೂಡ ಹೋಗಿ ನಾವು ಅವ್ರಿಗೆ ಏನು ಸಮಸ್ಯೆ ಇದೆ ಕೇಳಿಬಿಟ್ಟು ಅದಕ್ಕೆ ತಕ್ಕನಾದ ಔಷಧಿ ಎಲ್ಲ ಕೊಡ್ತಾ ಇದ್ದೀವಿ.
ಈ ಚರಂಡಿ ನೀರು ಅಂಥದ್ದೆಲ್ಲ ಕೆಲವು ಮನೆಗೆ ನುಗ್ಗೋ ಚಾನ್ಸ್ ಇರ್ತದೆ. ಇವರು ಚರ್ಮ ರೋಗ ಸಂಬಂಧ ಅಂದರೆ ತುರಿಕೆ ಬರ್ತದೆ. ತುರಿಕೆ ಬರೋದಕ್ಕೆ ಅದಕ್ಕೆ ಔಷಧ ಎಲ್ಲ ನಾವು ಸ್ಟಾಕ್ ಇಟ್ಕೊಂಡಿದ್ದೀವಿ. ಆಮೇಲೆ ಹೆಚ್ಚಿನ ಚಿಕಿತ್ಸೆ ಬೇಕಾದರೆ ನಮ್ಮ ಕ್ಲಿನಿಕ್ ಬರೋಕ್ಕೆ ಕೇಳ್ಬಿಟ್ಟು ಅಲ್ಲಿ ಮತ್ತೆ ಹೆಚ್ಚಿನ ಚಿಕಿತ್ಸೆ ಕೊಡ್ತೀವಿ ನಾವು.
ಲೇಔಟ್ನಲ್ಲಿರುವ ನೀರನ್ನ ಹೊರಗಡೆ ಹಾಕೋಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಇನ್ನು ಬಿಬಿಎಂಪಿ ಅಧಿಕಾರಿಗಳು ಜೆಸಿಬಿ ಹಾಗೂ ಮೋಟಾರ್ ಮೂಲಕ ನೀರನ್ನ ಬಡಾವಣೆಯಿಂದ ಕಾಲುವೆಗೆ ಹರಿಸೋಕೆ ಪ್ರಯತ್ನವನ್ನ ಪಡ್ತಿದ್ದಾರೆ. ಆದ್ರೆ ಪ್ರತಿ ವರ್ಷವೂ ಮಳೆ ಬಂದಾಗೆಲ್ಲ ಇದೇ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇರೋದ್ರಿಂದ ಇಲ್ಲಿನ ಜನ ಅಕ್ಷರಶಃ ನರಕ ಯಾತನೆಯನ್ನ ಅನುಭವಿಸುವಂತಾಗಿದೆ. Veeresh Dani, political bureau, guarantee news.
Silicon ಸಿಟಿಯಲ್ಲಿ ವರುಣನ ಆರ್ಭಟಕ್ಕೆ ಮಿತಿಯೇ ಇಲ್ಲದಂತಾಗಿದೆ. ಮಳೆರಾಯನಿಗೆ ಜನ ಹಿಡಿ ಶಾಪ ಹಾಕ್ತಿದ್ದಾರೆ. ಸತತವಾಗಿ ಸುರಿಯುತ್ತಿರುವ ಮಳೆಗೆ ಕೆಂಗೇರಿ ಭಾಗದ ಜನರು ಕೆಂಗೆಟ್ಟು ಹೋಗಿದ್ದಾರೆ. ಹಾಗಾದ್ರೆ ಮಳೆಯಿಂದಾಗಿ ಏನೆಲ್ಲ ಎಫೆಕ್ಟ್ ಆಗಿದೆ ಗೊತ್ತಾ? ನೀವೇ ನೋಡಿ.
ಮುಳುಗಿದ ಆಶ್ರಮ, ಮಕ್ಕಳ ಕಣ್ಣೀರು, ಮನೆ ಮೇಲೆ ಬಿದ್ದ ಮರ, ಕಾರು ಬೈಕ್ ಜಖಂ. ಹೌದು, ಕೆಂಗೇರಿ ಭಾಗದಲ್ಲಿ ಬಂದ ಮಳೆಗೆ ಅದೆಷ್ಟೋ ಕುಟುಂಬಗಳ ಪರಿಸ್ಥಿತಿ ಬೀದಿಗೆ ಬರುವಂತಾಗಿದೆ. ರಾತ್ರಿ ನೆಮ್ಮದಿಯಾಗಿ ಮಲಗುತ್ತಿದ್ದ ಜನರನ್ನ ಮಳೆರಾಯ ನಿದ್ದೆಗೆಡಿಸಿದ್ದಾನೆ. ಯಾಕಂದ್ರೆ ಜನರಿಗೆ ನಿದ್ರೆ ಮಾಡಲು ಜಾಗ ಇಲ್ಲದೆ ಮುಂದೇನು ಎನ್ನುವ ಆತಂಕ ಮನೆ ಮಾಡಿದೆ. ಮಳೆರಾಯನ ಆರ್ಭಟ ತಣ್ಣಗಾಗಿದ್ರೂ ಮಳೆರಾಯ ಮಾಡಿ ಹೋದ ಅವಾಂತರಗಳಿಂದ ಜನ ಪೇಚಾಡುವಂತಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಕಳೆದ 2 ದಿನಗಳಿಂದ ಭಾರಿ ಮಳೆಯಾಗುತ್ತದೆ. ಅದರಲ್ಲೂ ಕೆಂಗೇರಿ ಹಾಗೂ ಪದ್ಮನಾಭ ನಗರದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿದ್ದು, ಮಳೆ ನಿಂತರೂ ಅದರ ಎಫೆಕ್ಟ್ ಇನ್ನೂ ತಗ್ಗಿಲ್ಲ. ಹೌದು, ಮೊನ್ನೆ ಸುರಿದ ಮಳೆಗೆ ಕೆಂಗೇರಿಯ ಕೋಟೆ ಒಳಗಿನ ಪ್ರದೇಶಕ್ಕೆ ವೃಷಭಾವತಿ ನೀರು ನುಗ್ಗಿ ಜನ ಜೀವನವೇ ಅಸ್ತವ್ಯಸ್ತವಾಗಿತ್ತು. ಇನ್ನು ಮನೆಯ ಒಳಗೆ ನೀರು ನುಗ್ಗಿದ ಪರಿಣಾಮ ಮನೆಯ ಒಳಗೆ ಇದ್ದ ಅಕ್ಕಿ, ಬೇಳೆ ಹಾಗೂ ಪುಸ್ತಕಗಳು ನೀರು ಪಾಲಾಗಿದೆ. ಇದರಿಂದಾಗಿ ಜನ ಕಣ್ಣೀರಿಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಕೆಂಗೇರಿಯ ಗುರುಕುಲ ಅನಾಥ ಆಶ್ರಮದ ಒಳಗೆ ನೀರು ನುಗ್ಗಿ ದೊಡ್ಡ ಅವಾಂತರವೇ ಸೃಷ್ಟಿಯಾಗಿತ್ತು. ಸುಮಾರು 40ಕ್ಕೂ ಹೆಚ್ಚು ಮಕ್ಕಳು ಇರುವ ಆಶ್ರಮದ ಒಳಗೆ ನೀರು ನುಗ್ಗಿದ್ದು ಮಕ್ಕಳು ರಾತ್ರಿ ಇಡೀ ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಹೀಗಾಗಿ ಮಕ್ಕಳಿಗಾಗಿ ಸಂಗ್ರಹಿಸಿಡಲಾದ ಅಕ್ಕಿ ಕೂಡ ನೀರು ಪಾಲಾಗಿತ್ತು. ಹೀಗಾಗಿ ಅಲ್ಲಿನ ಸ್ಥಳೀಯರು ಹುಡುಗರು ಸೇರಿ ಅನಾಥ ಆಶ್ರಮಕ್ಕೆ ಸಹಾಯ ಮಾಡಿದ್ರು. ಪದ್ಮನಾಭ ನಗರದಲ್ಲೂ ಮಳೆಯ ರಭಸಕ್ಕೆ ಬೃಹದ ಕಾರು, ಬೈಕ್ ಸೇರಿದಂತೆ 5ಕ್ಕೂ ಹೆಚ್ಚು ವಾಹನಗಳು ಜಖಮ್ಮಾಗಿತ್ತು.
ಇನ್ನು ಮನೆಯ ಮೇಲೆ ಮರ ಬಿದ್ದ ರಭಸಕ್ಕೆ ಮನೆಯ ಗೋಡೆಗಳು ಕೂಡ ಕುಸಿದು ಬಿದ್ದಿದ್ದು ಅಲ್ಲಿನ ನಿವಾಸಿಗಳು ಪರದಾಡಿದ್ರು. ಇನ್ನು ನಿನ್ನೆ ಸುರಿದ ಮಳೆಯಿಂದಾಗಿ 38ಕ್ಕೂ ಹೆಚ್ಚು ಕಡೆ ಮರ ಬಿದ್ದಿದ್ದು ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿತ್ತು. ಒಟ್ನಲ್ಲಿ ಮಳೆ ನಿಂತರೂ ಕೂಡ ಮಳೆ ಮಾಡಿ ಹೋದ ಅನಾಹುತ ಬಿಸಿ ಇನ್ನೂ ಆರಿಲ್ಲ. ಜನ ಇನ್ನೂ ಕೂಡ ಮಳೆ ಮಾಡಿರುವ ಅನಾಹುತಗಳಿಗೆ ಬೆಲೆ ಕಟ್ಟುವ ರೀತಿ ಆಗಿರೋದಂತೂ ನಿಜ. Charan Moodbidri, Metro Bureau, Guarantee News, Bengaluru.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಸುದ್ದಿ ಕೊಡೋದು ಬಾಕಿ ಇದೆ, ಬಟ್ ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ, take break.
Cut. Good shot Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ ಮಾಡ್ತೀರಿ? ಅಂತಹ ಹಾರ್ಶ್ ಕಂಡೀಷನ್ನಿಂದ ನಿಮ್ಮನ್ನು ರಕ್ಷಿಸಿಕೊಂಡು ಬ್ಯೂಟಿ ಶಾಟ್ಗೆ ಹೊಳೆಯೋದು ಹೇಗೆ?
ಚಂದ್ರಿಕಾ.
ಒಂದೇ ಸೋಪ್ ಎರಡನ್ನೂ ಮಾಡುತ್ತಾ?
ಹೊಸ ಚಂದ್ರಿಕಾದ ಡಬಲ್ ಆಯುರ್ವೇದದಲ್ಲಿ ಡಬಲ್ ಬೆನಿಫಿಟ್ ಇದೆ. ಚಂದ್ರಿಕಾದಲ್ಲಿ ಬೇವು ಮತ್ತು ತೆಂಗಿನೆಣ್ಣೆಯ ಡಬಲ್ ಆಯುರ್ವೇದ ಇದೆ. ಇದು ರಕ್ಷಣೆ ಮತ್ತು ಹೊಳಪಿನ ಡಬಲ್ ಪ್ರಯೋಜನವನ್ನು ನಿಮ್ಮ ಚರ್ಮಕ್ಕೆ ಕೊಡುತ್ತದೆ. ಚಂದ್ರಿಕಾ, ಡಬಲ್ ಆಯುರ್ವೇದದ ಡಬಲ್ ಪ್ರಯೋಜನಗಳು.
ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ. ಅಂದ್ರೆ Sterlite, fall in love with your home.
ಏನ್ ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ 10 ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
10 ನಿಮಿಷದಲ್ಲಿ?
ವಿನೆಗರ್ ಸುರಿದ ಈರುಳ್ಳಿ. ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ. ಅದಕ್ಕೆ 10 ನಿಮಿಷ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ 10 ನಿಮಿಷದಲ್ಲಿ ಫ್ರೆಶ್ ಫುಡ್, ಸ್ವಿಗ್ಗಿ ಫುಡ್ ಅಲ್ಲಿ ಬೋಲ್ಟ್.
ತಟ್ಟಷ್ಟು ಕೆಂಪಾಗಿ, ಕೆಂಪಾದಷ್ಟು ಗಟ್ಟಿಯಾಗಿ, ಕುಲುಮೆಲಿ ಬೆಂದಿರೋ ಆಯುಧ ಕಂಡ ನಾನು ಆಯುಧ.
ನುಡಿದಂತೆ ನಡೆದ ಸರ್ಕಾರ, ಕೊಟ್ಟ ಭರವಸೆಗಳನ್ನ ಈಡೇರಿಸಿದ ಸಿದ್ದು. ಗೃಹಲಕ್ಷ್ಮಿಯರ ಮುಖದಲ್ಲಿ ನಗು, ಗೃಹ ಜ್ಯೋತಿಯಿಂದ ಬೆಳಗು, ರಾಜ್ಯಕ್ಕೆ ಗ್ಯಾರಂಟಿ ಶಕ್ತಿ. ವಿಜಯನಗರದಲ್ಲಿ 2 ವರ್ಷದ ಸಾಧನೆ ವೈಭವ. ಸಾಧನೆ ಸಂಕಲ್ಪ ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.
Welcome back to brand Bengaluru. Silicon City ಬೆಂಗಳೂರಿನಲ್ಲಿ ಮಳೆಯೋ ಮಳೆ. ಕಳೆದ 3 ದಿನಗಳಲ್ಲಿ ಸುರಿದ ಮಳೆಗೆ ಬೆಂಗಳೂರಿನ ಜನರು ಹೈರಾಣಾಗಿದ್ದಾರೆ. ಪ್ರಮುಖ ರಸ್ತೆಗಳಿಗೆ ನೀರು ನುಗ್ಗಿದ್ದು ವಾಹನ ಸವಾರರು ಪರದಾಡುವಂತಾಗಿದೆ. ಅಷ್ಟೇ ಅಲ್ಲದೆ ತಗ್ಗು ಪ್ರದೇಶದಲ್ಲಿರುವಂತಹ ಮನೆಗಳಿಗೂ ಮಳೆ ನೀರು ನುಗ್ಗಿ ಅವಾಂತರಗಳನ್ನೇ ಸೃಷ್ಟಿಸಿದೆ. ಈ ನಡುವೆ ಅಧಿಕಾರಕ್ಕೆ ಬಂದ 2 ವರ್ಷದ ಸಂಭ್ರಮದಲ್ಲಿರುವಂತಹ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಚಾಟಿ ಬೀಸಿದೆ. ಮಳೆ ಹಾನಿಯನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಸರ್ಕಾರದ ಮೇಲೆ ಮುಗಿಬಿದ್ದಿದೆ.
ಸಾವಿನ ಮೇಲೆ ಕಾಂಗ್ರೆಸ್ ಸಮಾವೇಶ ಮಾಡ್ತಿದೆ. ಇದು ಅಯೋಗ್ಯ ಸರ್ಕಾರ, ಬಿಜೆಪಿ ಕಿಡಿ. ಬೆಂಗಳೂರು ರಣಭೀಕರ ಮಳೆಗೆ ಅಕ್ಷರಶಃ ನಲುಗಿದೆ. ಹಲವೆಡೆ ಭಾರೀ ಅವಾಂತರಗಳೇ ಸೃಷ್ಟಿಯಾಗಿದೆ. ಇನ್ನು ಬ್ರಾಂಡ್ ಬೆಂಗಳೂರು ಜಪ ಮಾಡ್ತಿರೋ ಸರ್ಕಾರದ ವಿರುದ್ಧ ಬಿಜೆಪಿ ಟೀಕಾ ಪ್ರಹಾರ ಮಾಡೋದಲ್ಲದೆ ಸಿಟಿ ರೌಂಡ್ಸ್ ಕೂಡ ಮಾಡಿದೆ. ಮಳೆ ಹಾನಿ ಪ್ರದೇಶಗಳಿಗೆ ಬಿಜೆಪಿ ನಾಯಕರುಗಳ ನಿಯೋಗ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಮತ್ತು ಶಾಸಕ ಬಿವೈ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕರುಗಳಾದ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಬಿಜೆಪಿ ನಾಯಕರುಗಳ ನಿಯೋಗ ಬೆಂಗಳೂರಿನ Silk Board junction, Jayanagar, Sai Layout ಸೇರಿದಂತೆ ಹಲವೆಡೆ ಪರಿಶೀಲಿಸಿತು. ಬಳಿಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬ್ಯಾಡ್ ಬೆಂಗಳೂರು ಪೋಸ್ಟರ್ಗಳನ್ನು ಪ್ರದರ್ಶಿಸಿದರು. ಬೆಂಗಳೂರಿನಲ್ಲಿ ಇಷ್ಟೆಲ್ಲ ಮಳೆಯಾದರೂ ಸರ್ಕಾರ ಪರಿಹಾರ ಕ್ರಮಗಳನ್ನು ಕೈಗೊಳ್ಳುತ್ತಿಲ್ಲ. ಮಳೆಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳದೆ ನಿರ್ಲಕ್ಷ್ಯ ತಾಳಿದೆ ಎಂದು ಕಿಡಿಕಾರಿದರು. ಮಳೆಯಿಂದ ಬೆಂಗಳೂರಿನ ಜನರ ಜೀವನ ನರಕವಾಗಿದೆ. ಜನರ ನೆರವಿಗೆ ಧಾವಿಸಿಲ್ಲ ಅಂತ ವಿಜೇಂದ್ರ, ಆರ್ ಅಶೋಕ್ ವಾಗ್ದಾಳಿ ನಡೆಸಿದರು.
ನಾನಿವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಕೇಳೋದಕ್ಕೆ ಇಚ್ಛೆಪಡ್ತೇನೆ. ಬೆಂಗಳೂರಿನ ಮಹಾಜನತೆ, ಜನಸಾಮಾನ್ಯರು, ಟಾಲೆಸ್ಟ್ ಟವರ್ DK Shivakumar ಮಾತನಾಡ್ತಾರೆ, ಅಂಡರ್ಗ್ರೌಂಡ್ ಟನಲ್ ರೋಡ್ ಬಗ್ಗೆ ಮಾತನಾಡ್ತಾರೆ, ಇದನ್ನ ಕೇಳ್ತಾ ಇಲ್ಲ ಬೆಂಗಳೂರು ಮಹಾಜನತೆ. ಇಲ್ಲಿ ಬಂದಂಥ ಮಳೆ ನೀರು ಸರಿಯಾಗಿ ಹೋಗ್ತಕ್ಕಂಥ ವ್ಯವಸ್ಥೆ ಆಗಬೇಕು, ರಾಜಕಾಲುವೆಯನ್ನು ಸರಿಪಡಿಸ್ಬೇಕು.
ಈ ಸಮಾವೇಶ ಈ 5 ಜನ ಸಾವಿನ ಮೇಲೆ ಸಮಾವೇಶ, ಇದು ಸಾವಿನ ಮೇಲೆ ಮಾಡ್ತಾ ಇರುವಂಥ ಕಾಂಗ್ರೆಸ್ಸಿನ ಸಮಾವೇಶ. ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಪಾರ್ಟಿಗೆ. ನಾನು ಆಗ್ರಹ ಮಾಡ್ತೀನಿ, ವಿರೋಧ ಪಕ್ಷದ ನಾಯಕರಾಗಿ ನಾನು ಮತ್ತು ನಾರಾಯಣ ಸ್ವಾಮಿ, ನಿಮಗೇನಾದರೂ ಮಾನ ಮರ್ಯಾದೆ ಇದ್ದರೆ ಕಾಂಗ್ರೆಸ್ ಅವ್ರಿಗೆ ಕೂಡಲೇ ಸಮಾವೇಶವನ್ನು ರದ್ದು ಮಾಡಿ. 5 ಜನ ಅಮಾಯಕರು ಕಾಂಗ್ರೆಸ್ಸಿನ ದುರಾಡಳಿತದಿಂದ, ಕಾಂಗ್ರೆಸ್ಸಿನ ಲೋಪದೋಷಗಳಿಂದ ಸತ್ತಿರೋದು.
ಅವರೆಲ್ಲರೂ ಕೂಡ ಕರೆಂಟ್ ಶಾಕ್ ಹೊಡ್ಸತ್ತಿದ್ದಾರೆ, ಮಳೆ ಗೋಡೆ ಬಿದ್ದು ಕೊಚ್ಕೊಂಡು ಹೋಗಿದ್ದಾರೆ. ಇದೆಲ್ಲ ನಿಮ್ಮ ಅನಾಹುತದಿಂದ ಸಾಧ್ಯ ಇರೋದು.
ಇನ್ನು ಈ ರಾಕ್ಷಸ ಮಳೆ 3 ಬಲಿಗಳನ್ನ ತೆಗೆದುಕೊಂಡಿದ್ದು, ನಿನ್ನೆ ಸಂಜೆ ಬಿಟಿಎಂ ಲೇಔಟ್ನ ಮಧುವನ್ ಅಪಾರ್ಟ್ಮೆಂಟ್ ನೆಲಮಾಳಿಗೆಯಲ್ಲಿ ತುಂಬಿದ್ದ ನೀರನ್ನು ತೆರವುಗೊಳಿಸುವಾಗ ವಿದ್ಯುತ್ ಸ್ಪರ್ಶಿಸಿ ಇಬ್ಬರು ಸಾವನ್ನಪ್ಪಿದ್ದರು. ಅವರ ಮನೆಗಳಿಗೆ ಇಂದು ಬಿಜೆಪಿ ನಿಯೋಗ ಭೇಟಿ ನೀಡಿ ನಂತರ ಬೆಸ್ಕಾಂ ಅಧಿಕಾರಿಗಳ ಬಳಿ ಘಟನೆಯ ಸ್ಪಷ್ಟ ಮಾಹಿತಿಯನ್ನ ಪಡೆದುಕೊಂಡರು. ಇದರ ಜೊತೆಗೆ ಜಯನಗರದ ಬಿಸ್ಮಿಲ್ಲಾ ನಗರಕ್ಕೂ ಭೇಟಿ ನೀಡಿ ಅಲ್ಲಿನ ಜನರ ಅಳಲು ಕೇಳಿದರು. ಸ್ವತಃ ನೀರನ್ನ ತೆರವು ಮಾಡಲು ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸಹಾಯ ಮಾಡಿದರು.
ಏನು ನೀವು ಸಂಭ್ರಮಾಚರಣೆಗೆ ಹೋಗಿದ್ದೀರೋ, ಸಾಧನೆ ಅಂತ ಹೇಳ್ತಿದ್ದೀರೋ, ಆದ್ರೆ ಜನರ ವೇದನೆ ಕೇಳೋರು ಯಾರು? ನೀವು ಮಾಡ್ತಿರೋದು ಸಾಧನೆ ಸಮಾವೇಶ ಅಲ್ಲ, ಇದು ಜನರ ವೇದನೆಯ ಸಮಾವೇಶ ಮಾಡಲಿಕ್ಕೆ ಅವರ ಇದನ್ನು ಇವತ್ತು 5 ಜನರು ಇಲ್ಲಿ ಸತ್ತಿದ್ರು ಕೂಡ ಅವರ ಬಗ್ಗೆ ನಿಮಗೆ ಅನುಕಂಪ ಇಲ್ಲ, ನಿಮಗೆ ಸಾಧನೆ ದೊಡ್ಡದು. ಏನ್ ಸಾಧನೆ ಮಾಡಾಕಿದೆ? ಒಂದು ಕೆಲಸ ಮಾಡಲಿಲ್ಲ, ಒಂದು ಅಭಿವೃದ್ಧಿ ಮಾಡಲಿಲ್ಲ, ಸಾಧನೆ ಅಂತ ಬಡ್ಕೊಳ್ತೀರಿ, ನಿಮಗೆ ನಾಚಿಕೆ ಆಗ್ಬೇಕು.
ಒಟ್ನಲ್ಲಿ ಅತ್ತ ಸಾಧನಾ ಸಮಾವೇಶ ಸಂಭ್ರಮದಲ್ಲಿ ಸರ್ಕಾರ ಮುಳುಗಿದ್ರೆ ಇತ್ತ ಬೆಂಗಳೂರಿನ ಮಂದಿ ಮಳೆ ನೀರಿನಲ್ಲಿ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಸರ್ಕಾರದ ನಡೆಯನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡಿರುವ ವಿಪಕ್ಷ ಬಿಜೆಪಿ ಜನರ ಬಳಿ ತೆರಳಿ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ಹಿಡಿದಿದ್ದಾರೆ. ಈ ಮೂಲಕ ಸಿಎಂ ಡಿಸಿಎಂ ಸಿಟಿ ರೌಂಡ್ಸ್ ಮುನ್ನವೇ ನಗರ ಪ್ರದಕ್ಷಿಣೆ ಹಾಕಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಪ್ರಯತ್ನ ಮಾಡಿದ್ದಾರೆ. Kavana Shivanna, political bureau, Guarantee News, Bengaluru.
ನಮ್ಮ ಸಿಲಿಕಾನ್ ಸಿಟಿಗೆ ಕಲರ್ಫುಲ್ ಮರಗಳೇ ಮೆರುಗು. ಅದರಲ್ಲೂ ವಿದೇಶಿ ಮರಗಳು ಬೆಂಗಳೂರನ್ನ ಇನ್ನಷ್ಟು ಅಟ್ರಾಕ್ಟಿವ್ ಮಾಡ್ತಿದೆ. ಆದರೆ ಇದೇ ಮರಗಳು ಈಗ ನಗರಕ್ಕೆ ಕಂಟಕ ಪ್ರಾಯವಾಗಿದೆ. ಮರಗಳು ಬೀಳೋಕೆ ಅಸಲಿ ಕಾರಣ ಬೆಂಗಳೂರಿನ ಅಭಿವೃದ್ಧಿ ಅಂದ್ರೆ ನೀವು ನಂಬಲೇಬೇಕು. ಅದ್ಹೇಗೆ ಅಂತ ಕೇಳ್ತೀರಾ? ಇಲ್ಲದೆ ಫುಲ್ ಡೀಟೇಲ್.
ಕಲರ್ಫುಲ್ ರಾಜಧಾನಿಗೆ ವಿದೇಶಿ ತಳಿ ಮರಗಳೇ ಡೇಂಜರ್. ವರುಣನ ಆರ್ಭಟ, ನೆಲಕ್ಕೆ ಉರುಳಿದ ಬೃಹದಾಕಾರದ ಮರಗಳು. ವಿದೇಶಿ ತಳಿ ಮರಗಳೇ ಬೆಂಗಳೂರಿಗೆ ಆಪತ್ತು. ಸುತ್ತ ಹಚ್ಚ ಹಸಿರಿನಿಂದ ಕೂಡಿರುವ ರಸ್ತೆ, ರಸ್ತೆ ಇಕ್ಕೆಲಗಳಲ್ಲಿ ಬೃಹದಾಕಾರವಾಗಿ ಬೆಳೆದಿರುವ ಮರಗಳು, ಅದರ ನಡುವೆ ಸಂಚರಿಸುವ ವಾಹನಗಳು. ವಾವ್! ನಮ್ಮ ಬೆಂಗಳೂರಿನ ಸೊಬಗನ್ನ ವರ್ಣಿಸೋಕೆ ಪದಗಳೇ ಸಾಲದು. ಆದ್ರೆ ಸಣ್ಣ ಮಳೆ ಬಂದ್ರೂ ಸಾಕು, ಮರಗಳು ತಲ್ಲಣಗೊಳ್ತಿವೆ. ಗಾಳಿಯನ್ನ ತಡೆಯುವ ಶಕ್ತಿ ಕಳೆದುಕೊಂಡು ಧರೆಗೆ ಉರುಳಿ ಸಾಕಷ್ಟು ನಷ್ಟವನ್ನ ಉಂಟು ಮಾಡ್ತಿವೆ.
ಬೆಂಗಳೂರಿನಲ್ಲಿ ಕಳೆದ ಕೆಲ ದಿನಗಳಿಂದ ಸುರಿದಂತಹ ಬಿರುಗಾಳಿ ಮಳೆಗೆ ದೊಡ್ಡ ದೊಡ್ಡ ಗಾತ್ರದ 270ಕ್ಕೂ ಅಧಿಕ ಮರಗಳು ನೆಲಕ್ಕೆ ಉರುಳಿದ್ದು ಅನೇಕ ಹಾನಿಯನ್ನ ಉಂಟು ಮಾಡಿದೆ. ಇನ್ನು ಇಷ್ಟೇ ಅಲ್ಲದೆ ಅನೇಕ ಮರಗಳು ಇವತ್ತು ನಾಳೆನೋ ಬೀಳೋ ಸ್ಥಿತಿ ತಲುಪಿದೆ. ಇನ್ನು ದೇಶಿ ತಳಿಗಿಂತ ವಿದೇಶಿ ತಳಿಗಳು ನೆಲಕ್ಕೆ ಉರುಳೋದು ಜಾಸ್ತಿ. ಗುಲ್ಮೋಹರ್, ಸ್ಪಾಥೋಡಿಯಾ ಮತ್ತು ಪೆಲ್ಟೋಪೋರಂ ಸೆಪ್ಸಿಯಾ ಮರಗಳು ಸೇರಿದಂತೆ ಅನೇಕ ವಿದೇಶಿ ತಳಿಗಳು ಅಧಿಕವಾಗಿ ಧರೆಗೆ ಉರುಳ್ತಿವೆ. ಒಂದ್ ರೀತಿಯಲ್ಲಿ ಪರಿಸರ ಪ್ರೇಮಿಗಳ ಆತಂಕಕ್ಕೂ ಕೂಡ ಇದು ಕಾರಣವಾಗಿದೆ.
ಇವತ್ತು ನಮ್ಮ ಬೆಂಗಳೂರು ಅಲ್ಲದೆ ನಮ್ಮ ಪಾರಂಪರಿಕವಾಗಿ ಇಲ್ಲಿ ಬದುಕಬೇಕು ಬಾಳ್ಬೇಕಾಗಿರ್ತಕ್ಕಂಥ ಮರಗಳೇ ಇಲ್ಲ. ಇಲ್ಲಿ ನಡ್ತಾ ಇರ್ತಕ್ಕಂಥದ್ದು ವಿದೇಶಿಯ ತಳಿಯ ಮರಗಳು. ಅಂದರೆ ಅವುಗಳಿಗೆ ಇಲ್ಲಿ ಸರಿಯಾದ ಒಂದು ಪುಷ್ಟತೆ ಇಲ್ಲ, ದಷ್ಟಪುಷ್ಟತೆ ಇಲ್ಲ, ಬೇರುಗಳು ಸರಿಯಾಗಿ ಭದ್ರ ಇರೋದಿಲ್ಲ. ಅವು ಸುಮ್ಮನೆ ಮೇಲೆ ಮೇಲೇನೆ ಬೆಳ್ಕೊಳ್ಳುತ್ತೆ, ಗಾಳಿ ಮಳೆಗೆ ಬಂದರೆ ಬೇಗ ಬಿದ್ದೋಗ್ಬಿಡುತ್ತೆ. ಅದೇ ನಮ್ಮ ಹಳೆ ಮರಗಳಾದರೆ ಅವು ಗಟ್ಟಿಯಾಗಿರುತ್ತೆ, ಶಕ್ತಿಯುತವಾಗಿರುತ್ತೆ, ಅದರ ನಾರು ಜಾಸ್ತಿ ಇರುತ್ತೆ, ಅವು ನೂರಾರು ವರ್ಷಗಳು ಬದುಕಿ ಬಾಳಂಥ ಮರಗಳು. ದಯವಿಟ್ಟು ಅಂಥ ಮರಗಳನ್ನ ಉಳಿಸ್ಬೇಕಾಗಿ ನಾನು ಮನವಿ ಮಾಡ್ಕೊತೀನಿ.
ಇನ್ನು ಕೇವಲ ವಿದೇಶಿ ತಳಿಗಳು ಅಷ್ಟೇ ಅಲ್ಲದೆ ಬಿಬಿಎಂಪಿ ರಸ್ತೆ ಬದಿ ನೆಟ್ಟಂತಹ ಗಿಡ ಮರಗಳ ಬುಡ ಕೂಡ ಗಟ್ಟಿ ಇಲ್ಲ, ಬಲ ಕಳೆದುಕೊಳ್ತಿದೆ. ಈ ಹಿನ್ನೆಲೆ ಪರಿಸರ ಪ್ರೇಮಿಗಳು ಆತಂಕವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ರಾಜಧಾನಿಯ ಪಾದಾಚಾರಿ ರಸ್ತೆ ಮಾರ್ಗಗಳಲ್ಲಿರುವ ಮರಗಳ ಬುಡ ಪೂರ್ತಿಯಾಗಿ ಸಿಮೆಂಟ್ಗಳಿಂದ ಸುತ್ತುವರೆದಿದೆ. ಮರದ ಬೇರುಗಳಿಗೆ ನೀರು ಹೋಗುವುದು ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಬಿಬಿಎಂಪಿ ಮೊದಲು ಮರಗಳ ಬುಡಕ್ಕೆ ಹಾಕಲಾಗಿರುವಂತಹ ಸಿಮೆಂಟ್ ಅನ್ನ ತೆಗೆಸಿ ನೀರು ಪೂರೈಕೆಗೆ ಜಾಗ ಬಿಡುವಂತೆ ಆಗ್ರಹಿಸಿದ್ದಾರೆ.
ಫಾರಿನ್ ಬ್ರೀಡ್ಗಳು ಇವತ್ತು ಅಕೇಶಿಯಾ, ತಬೀವ್ಯಾ, ಈ ನೀಲಗಿರಿಸು ಮತ್ತು ಭಾಳ ಆ ರೀತಿ ಸುಮಾರು 30ಕ್ಕೆ ಹೆಚ್ಚು, ಈ ಅದರಲ್ಲೂ ವಿಶೇಷ ಕೋನೋಕಾರ್ಪಸ್ ಅಂತ ಬೇರೆ ಅದೊಂದು ಯಾವುದೋ ಒಂದು ಒಕ್ಕರಿಸಿದೆ. ಸೊ ಈ ರೀತಿ ಭಾಳಷ್ಟು ಸುಮಾರು ಒಂದು 30ಕ್ಕೂ ಹೆಚ್ಚು ತಳಿಯ ವಿದೇಶಿ ಮರಗಳು ಇಲ್ಲಿ ಬಂದಿದ್ದಾವೆ. ಮತ್ತು ಅಂತರ್ಜಲ ಮಟ್ಟನೂ ಕುಗ್ಗೋಗ್ತಾ ಇದೆ. ಇದರಿಂದ ಜೀವ ವೈವಿಧ್ಯ ತಾಣಕ್ಕೆ ಭಾಳ ಸಮಸ್ಯೆ ಆಗ್ತಾ ಇದೆ. ಆಗ ಅಂಥ ಮರಗಳನ್ನ ದಯವಿಟ್ಟು ತೆರವು ಮಾಡಿ ನಮ್ಮ ಇಲ್ಲಿನ ಪಾರಂಪರ್ಯ ಮರಗಳನ್ನ ಉಳಿಸಬೇಕಾಗಿ ನಾನು ಮನವಿ ಮಾಡ್ಕೋತೀನಿ ಸರ್.
ಒಟ್ನಲ್ಲಿ ಸಿಲಿಕಾನ್ ಸಿಟಿ ಕಲರ್ಫುಲ್ ಆಗಿಸೋಕೆ ವಿದೇಶಿ ತಳಿ ಮರಗಳ ಪಾತ್ರ ಬಹಳ ದೊಡ್ಡದು. ಆದ್ರೆ ಅಷ್ಟೇ ಅಪಾಯಗಳನ್ನೂ ಕೂಡ ತರ್ತಾ ಇರೋದು ವಿಪರ್ಯಾಸವೇ ಸರಿ. Charan Moodbidri, Metro Bureau, Guarantee News.
ಒಂದು ಮಳೆ ಬಂತಂದ್ರೆ ಸಾಕು, ಇಡೀ ಸಿಲಿಕಾನ್ ಸಿಟಿ ಅಧ್ವಾನ ಆಗುತ್ತೆ. ಅದರಲ್ಲೂ ರಾಜಕಾಲುವೆಗಳ ನೀರು ಏನಿದೆ ರಸ್ತೆ ಮನೆಗಳಿಗೆ ನುಗ್ಗಿ ಅವಾಂತರವನ್ನ ಸೃಷ್ಟಿಸುತ್ತೆ. ಆದರೆ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಹುಡುಕಿರೋ ಬಿಬಿಎಂಪಿ ರೋಬೋಟಿಕ್ ಟೆಕ್ನಾಲಜಿ ಮೊರೆ ಹೋಗಿದೆ. ಏನಿದು ಹೊಸ ಟೆಕ್ನಾಲಜಿ, ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಈ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ.
ರಾಜಕಾಲುವೆಗಳಲ್ಲಿ ಹೂಳೆತ್ತಲು ಹೊಸ ಟೆಕ್ನಾಲಜಿ ಬಳಕೆ, ಮನುಷ್ಯ ಮಾದರಿಯ ರೋಬೋಟ್ ಬಳಕೆಗೆ ಸಿದ್ಧತೆ.
ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆದ ನಂತರ ಬೆಂಗಳೂರನ್ನ ಮತ್ತಷ್ಟು ಕ್ಲೀನ್ ಸಿಟಿ ಮಾಡೋಕೆ ಸರ್ಕಾರ ಸಿದ್ಧತೆ ನಡೆಸಿದೆ. ಪ್ರತಿ ವರ್ಷ ಮಳೆಯಿಂದ ಆಗುವ ಅನಾಹುತಗಳನ್ನ ತಪ್ಪಿಸೋಕೆ ಹೊಸ ಟೆಕ್ನಾಲಜಿಗೆ ಮೊರೆ ಹೋಗಿದೆ. ಹೌದು, ಸಿಲಿಕಾನ್ ಸಿಟಿಯಲ್ಲಿ ಸಣ್ಣ ಮಳೆ ಬಂದ್ರೆ ಸಾಕು, ರಾಜಕಾಲುವೆಗಳು ತುಂಬಿ ಮನೆಗಳಿಗೆ ನೀರು ನುಗ್ತಾ ಇದಾವೆ. ಹೀಗಾಗಿ ರಾಜಕಾಲುವೆಗಳನ್ನ ಕ್ಲೀನ್ ಮಾಡೋಕೆ ರೋಬೋಟ್ ಬಳಸಲು ಪಾಲಿಕೆ ನಿರ್ಧಾರ ಮಾಡಿದೆ.
ಇಂದು ಕೋರ್ಟ್ ಆವರಣದಲ್ಲಿ ದರ್ಶನ್ ಹಾಗೂ ಪವಿತ್ರ ಗೌಡ ಸುಮಾರು ದಿನಗಳ ನಂತರ ಎದುರು ಬದುರಾಗಿ ನಿಂತಿದ್ರು. ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧ ಕೋರ್ಟಿನ ವಿಚಾರಣೆಗೆ ಹಾಜರಾಗಿದ್ರು. ವಿಚಾರಣೆಯ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಕೋರ್ಟ್ ಆವರಣದಲ್ಲಿ ಸುಬ್ಬ ಸುಬ್ಬಿ ಮುಖಾಮುಖಿ. ದರ್ಶನ್ ಅವರ ನೋಡಿ ಹಿಂದಿಂದೆ ಹೋದ ಪವಿತ್ರ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ 57ನೇ ಸಿಟಿ ಸಿವಿಲ್ ಕೋರ್ಟ್ಗೆ ಆರೋಪಿ ನಟ ದರ್ಶನ್, ಪವಿತ್ರ ಗೌಡ ಸೇರಿ ಇತರೆ ಆರೋಪಿಗಳು ಹಾಜರಾಗಿದ್ರು. ಜಡ್ಜ್ ಜೈಶಂಕರ್ ಅರ್ಜಿ ವಿಚಾರಣೆಯನ್ನ ನಡೆಸಿದ್ರು. ಈ ವೇಳೆ A3 Pavan ವಿಚಾರಣೆಗೆ ಹಾಜರಾಗಿರಲಿಲ್ಲ. ಆರೋಪಿಗಳ ಪರ ವಕೀಲರು ಕಾಲಾವಕಾಶ ಕೋರಿದ ಹಿನ್ನೆಲೆ ವಿಚಾರಣೆಯನ್ನ ಜೂನ್ 10ಕ್ಕೆ ಮುಂದೂಡಲಾಯಿತು. ಇನ್ನು ದರ್ಶನ್ ಮನೆಯಲ್ಲಿ ಸೀಸ್ ಆಗಿದ್ದಂತಹ 37 ಲಕ್ಷ ರೂಪಾಯಿ ಬಿಡುಗಡೆ ಮಾಡುವಂತೆ ದರ್ಶನ್ ಪರ ವಕೀಲರು ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಹಣ ಬಿಡುಗಡೆಗೆ ಕೋರಿದಂತಹ ಅರ್ಜಿಯನ್ನ ಮುಂದಿನ ಜೂನ್ 3ಕ್ಕೆ ಮುಂದೂಡಲಾಯಿತು. ಇನ್ನು ಮೊನ್ನೆ ತಾನೇ ಹೆಂಡತಿ ಜೊತೆ ದರ್ಶನ್ ಸಖತ್ತಾಗಿ ಸ್ಟೆಪ್ ಹಾಕಿ ವಿವಾಹ ವಾರ್ಷಿಕೋತ್ಸವನ್ನ ಆಚರಿಸಿಕೊಂಡ್ರು. ಇದರ ಬೆನ್ನಲ್ಲೇ ಇಂದು ಕೋರ್ಟ್ಗೆ ಹಾಜರಾಗಿದ್ದ ದರ್ಶನ್ ಕೈ ಕಟ್ಟಿ ನ್ಯಾಯಾಧೀಶರ ಹೆಸರು ಕೂಗಿದಾಗ ಕೈ ಎತ್ತಿ ಸೈಲೆಂಟ್ ಆಗಿ ನಿಂತಿದ್ರು. ಇನ್ನು ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳಿಗೆ ಮುಂದಿನ ಜುಲೈ 10ನೇ ತಾರೀಕು ಕೋರ್ಟ್ಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಕೋರ್ಟ್ ಆವರಣದಲ್ಲಿ ವಿಶೇಷವಾಗಿ ಪವಿತ್ರ ಗೌಡ ಹಾಗೂ ದರ್ಶನ್ ಗಮನ ಸೆಳೆದರು. ಸದ್ಯ ನ್ಯಾಯಾಲಯ ಆದೇಶದ ಮೇರೆಗೆ ಕೊಲೆ ಪ್ರಕರಣದ ಆರೋಪಿಗಳು ಮತ್ತೆ ಕೋರ್ಟ್ಗೆ ಬರಬೇಕಿದೆ. ಅಲ್ಲದೆ ಕೋರ್ಟ್ಗೆ ಹಾಜರಾಗದೆ ವಿನಾಕಾರಣ ಸಬೂಬು ಹೇಳಿದ್ರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿಯಾಗಿದೆ. Ajay Gowda, crime bureau, guarantee news.
ಇದಾಗಿತ್ತು ಇವತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನನ್ನ ಕನಸಿನ ರಾಣಿ ನೀನೇನೆ.
DCP ma'am.
DCP.
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನ.